NishaYogeshwar ನಾನು ಅನ್ಕಂಡಂಗೆ ಅಂದುಕೊಂಡಂತೆ ಇಲ್ಲಿ ಕೂರಕ್ಕೆ ಮುಂಚೆ ಇತ್ತಲ್ಲ ಅದಲ್ಲ, ನೀವಿನ್ನೂ ಬೇರೆ ಏನೋ ಇದ್ದೀರಿ ಅಂತ. ವಾವ್, ಏನಂತಾರೆ ಈಗ ನಿಶಾ ಅವ್ರ ಶಕ್ತಿ, ನಿಶಾ ಅವರ ಭವಿಷ್ಯ ಇದೆಲ್ಲ ಒಂದು ಕಡೆ ಅಮ್ಮ, ಒಂದು ಕಡೆ ತಮ್ಮ ಅಲ್ವಾ?
ಹೌದು, ಆದರೆ ಜೀವನದಲ್ಲಿ ಕುಟುಂಬ ಅಂತ ಬರೋದು ನಿಮ್ಮನ್ನು ನಿಮ್ಮ ಗುರಿಗೆ ತಲುಪಿಸೋಕೆ. ನಿಮ್ಮ ಧ್ಯೇಯ ಏನಿರುತ್ತೆ, ನಿಮ್ಮ ಗುರಿ ಏನಿರುತ್ತೆ, ನೀವು ಜೀವನದಲ್ಲಿ ಏನಕ್ಕೆ ಹುಟ್ಟಿರ್ತೀರಾ ಹುಟ್ಟಿರ್ತೀರಾ ಅದಕ್ಕೆ ನಿಮಗೆ ಕುಟುಂಬ, ಫ್ರೆಂಡ್ಸು, ಸಮಾಜ.
ಹ್ಞೂ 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 ಹ್ಞೂ
ಆದರೆ ನೀವು ಈ ಪ್ರಪಂಚಕ್ಕೆ ಬಂದು ನಿಮ್ಮ ಕೆಲಸ ಏನು ಈ ಭೂಮಿ ಮೇಲೆ, ಅದು ಮಾಡದೆ ಹೋಗಿದ್ರೆ ಏನೂ ಅದಕ್ಕೆ ಪಾಯಿಂಟೇ ಇಲ್ಲ ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ಇವಾಗ ನೀವು ಬಂದಿದ್ದೀರಾ, ನೀವು ನಿಮ್ಮ ಒಂದು ರೂ ಜೀವನ ರೂಪಿಸ್ಕೊಂಡಿದ್ದೀರಾ, ನೀವು ಡೆವಲಪ್ ಆಗಬೇಕಾಯಿತು ಫ್ಯಾಮಿಲಿಗೋಸ್ಕರ, ಕುಟುಂಬಕ್ಕೋಸ್ಕರ ಡೆವಲಪ್ ಆಗಿದ್ದೀರಾ. ಇವಾಗ ನಿಮ್ದೇನೋ ಆಲೋಚನೆ ಇರುತ್ತೆ. ಆ ಥರ ನಂದು ಒಂದು ಆಲೋಚನೆ. ನನಗೆ ಸ್ಪಷ್ಟವಾಗಿ ಗೊತ್ತಿಲ್ಲ, ಬಟ್ ನನಗೊಂದು ಡೈರೆಕ್ಷನ್ ಇದೆ. ನನಗೊಂದು ಓಕೆ, ನಾನು ಈ ಈ ನಿಟ್ಟಿನಲ್ಲಿ ನಡಿಬೇಕು ಅಂತ ನನಗೊಂದು ಕ್ಲಾರಿಟಿ ಇದೆ.
ಏನು ಡೈರೆಕ್ಷನ್ನು, ಏನು ಕ್ಲಾರಿಟಿ?
ಸಮಾಜಮುಖಿ ಕೆಲಸ ಆಗಲಿ, ಚಟುವಟಿಕೆ ಆಗಲಿ, ಸೇವೆ ಆಗಲಿ, ನೋಡೋಣ ಏನಾಗುತ್ತೆ ಅಂತ. Because ನಾನು ನಿಮ್ಗೆ ಹೇಳ್ದಂಗೆ ನಾನು ಪ್ಲ್ಯಾನ್ ಮಾಡಿದೆಲ್ಲ ಯಾವತ್ತೂ ನಡೆದಿಲ್ಲ. ಸೊ ಆ ಪ್ಲ್ಯಾನ್ ಮಾಡೋ ನಾನು ಮೇಲ್ಗಡೆ ಕೂತಿರ್ಬೇಕಾದ್ರೆ ಅವನೇ ಪ್ಲ್ಯಾನ್ ಮಾಡಲಿ, ಬಟ್ ನಾನು ನಡೀತೀನಿ ಅದು ಯಾವ ದಾರಿ ಆದ್ರೂ.
ಹ್ಞೂ ಹ್ಞೂ
ಆದರೆ ನಾನು ಸೊಸೈಟಿಗೋಸ್ಕರ, ಸೊಸೈಟಿ ಜೊತೆ ನಾನು ಕೆಲಸ ಮಾಡ್ತೀನಿ. ಯಾಕೆ ನಾನು ಬಿಸ್ನೆಸ್ ಮಾಡಿದ್ದೀನಿ, ಇಲ್ಲೆಲ್ಲ ಆಚೆ ಕಡೆನೂ ಮಾಡಿದ್ದೀನಿ. ಸ್ವಂತ ಬಿಸ್ನೆಸ್ ಮಾಡಿದೆ, ತುಂಬ ಕಷ್ಟ ಇತ್ತು, ಬಟ್ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ದೇಶ ಸುತ್ತಿದ್ದೀನಿ, ಆಚೆ ಕಡೆ ಹೋಗಿದ್ದೀನಿ. ನಾನು ತುಂಬ ಟ್ರಾವೆಲ್ ಮಾಡಿದ್ದೀನಿ, ಲಕ್ಸುರಿ ಅಂತ ಹೇಳಲ್ಲ, ಬಟ್ ಕೆಲಸದ ಮೇಲೆ ಹೋಗ್ತಾ ಇದ್ದೆ. ಆವಾಗ ಎಲ್ಲ ಒಂದು ಅಬ್ಸರ್ವ್ ಮಾಡಿದ್ದೀನಿ. ಬಟ್ ನಿಜವಾಗ್ಲೂ ಹೇಳಬೇಕಂದ್ರೆ ಶಿವ ಅವರೇ, ನಿಮಗೆ ನನಗೆ ಯಾವತ್ತೂ ನಾನು ಕರೆಕ್ಟ್ ಜಾಗದಲ್ಲಿದ್ದೀನಿ ಅಂತ ಅನಿಸಿಲ್ಲ.
ಯಾಕೆ ಹಂಗನ್ನಿಸ್ತು?
ಗೊತ್ತಿಲ್ಲ, ಒಂಥರ ಲಾಸ್ ಏಂಜಲೀಸಲ್ಲಿ ಬಿಸ್ನೆಸ್ ಇತ್ತು ನಂದು.
ಹ್ಞೂ
ನನ್ನ ಫ್ರೆಂಡ್ಸ್ ಇದ್ದರು, ಅವ್ರು ನನ್ನ ಅವ್ರ ಕಂಪ್ನಿಗೆ ಸೇರಿಸ್ಕೊಳ್ತಾರೆ. ಅದು ಒಂದು ದೇವ್ರು ಕಳಿಸಿದ ಆಪರ್ಚುನಿಟಿ ನನಗೆ. ಆದರೆ ಯಾವತ್ತೂ ಅಲ್ಲಿದ್ದಾಗ ಆ ಥರ ಒಂದು ಅನುಭವ ಆಗಿಲ್ಲ ನನಗೆ. ಓ, ನಾನು ಕರೆಕ್ಟ್ ಜಾಗದಲ್ಲಿದ್ದೀನಿ, ನಾನು ನಂದಿದೇ ದಾರಿ, ನಾನು ಇದೇ ರಸ್ತೆಯಲ್ಲಿ ನಡಿಬೇಕು ಯಾವತ್ತೂ ಅನಿಸಿಲ್ಲ.
ಹ್ಞೂ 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 ಹ್ಞೂ
ಇವತ್ತು ನಾನು ಎಲ್ಲಿ ಕೂತಿದ್ದೀನಲ್ಲ, ಇದು ನನ್ನ ಜಾಗ ಅಂತ ನನಗನ್ಸುತ್ತೆ.
ಜರ್ನಿ ನೀವಲ್ಲೆಲ್ಲೋ ಲಾಸ್ ಏಂಜಲೀಸಲ್ಲಿದ್ದಾಗ ನಂದೆಲ್ಲೋ ಎಲ್ಲೋ ಜಾಗ ಇದೆ, ನಾನು ಎಲ್ಲೋ ಹೋಗಬೇಕು ಅನ್ನೋದಿತ್ತು, ಇದೇ ನನ್ನ ಕಡೆಯ ಜಾಗ, ನಾನು ಇಲ್ಲೇ ಉಳ್ಕೋಬೇಕು ಅನ್ನೋದೇನೋ ಆಗಿರಲಿಲ್ಲ.
ಇಲ್ಲ, ಅನಿಸೇ ಇಲ್ಲ. ಅನಿಸ್ತಿತ್ತು ಇಲ್ಲೇನಕ್ಕಿದ್ದೀನಿ,
ಇಲ್ಲ, ನಾನು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಬೇಕು, ಜೋರಾಗಿ ದುಡ್ಡು ಮಾಡಬೇಕು.
ಇಂಡಿಪೆಂಡೆಂಟ್ ಆಗಬೇಕು ಅನಿಸ್ತಿತ್ತು, ಕೈ ಚಾಚಬಾರ್ದು.
ಹ್ಞೂ ಹ್ಞೂ ಹ್ಞೂ
ಯಾರನ್ನೂ ಕೇಳಬಾರ್ದು ಅಂದರೆ, ಕೇಳಬಾರ್ದು ಅಂತ ಅಂದರೆ ನನ್ನ ಹತ್ರ ಅಷ್ಟು ಕೆಪಾಸಿಟಿ ಇರಬೇಕು, ನನ್ನಲ್ಲಿ ಕಮ್ಮಿ ಇಲ್ಲ, ದುಡಿಬೇಕು, ಒಂದು ನಾಲ್ಕು ಜನ ಕೆಲಸ ಕೊಡಬೇಕು, ಆ ಥರ ಒಂದು ಹತ್ತು ಜನ ಆಶೀರ್ವಾದ ತೊಗೋಬೇಕು, ಆ ಥರ ಒಂದು ಆಸೆ.
ಹ್ಞೂ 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 ಹ್ಞೂ
ಒಟ್ಟೊಟ್ಟಿಗೆ ಇರಬೇಕು, ಒಟ್ಟೊಟ್ಟಿಗೆ ಬೆಳಿಬೇಕು, ಆ ಥರ ಆಸೆ ನನಗೆ. ಒಂದು ಕುಟುಂಬ ಇರಬೇಕು, that kind of a mentality.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಒಂಥರ ನಾನು ಯು ಎಸ್ ಅಲ್ಲಿ ಓದಿದ್ದು ನಾನು.
ಹ್ಞೂ
ಆ್ಯಕ್ಚುಲಿ ನಾನು ಚಿಕ್ಕವಳಿದ್ದಾಗ ಎಂಥ ಸಮಸ್ಯೆ ಅಂದರೆ ಇಲ್ಲಿರೋದೇ ಬೇಡ ಅಂತ ಅನಿಸ್ತಾ ಇತ್ತು. ಆದ್ದರಿಂದ ಯು ಎಸ್ಗೆ ಹೋದೆ.
ಓಕೆ ಹಾಂ
ಸೊ ಆ decision it was not academic, it was a very emotional decision.
ಹ್ಞೂ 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 ಹ್ಞೂ
So ಅಲ್ಲಿ ಹೋದಾಗ ಆ ಡಿಗ್ರಿ ಮುಗ್ಸೋಕ್ಕೂ ಕಷ್ಟ ಆಯಿತು, ಮಧ್ಯದಲ್ಲೇ ವಾಪಸ್ ಬಂದೆ ನಾನು. ಬಟ್ ಅಲ್ಲಿ ಹೋದಾಗ ನನ್ನ ದೇಶಭಕ್ತಿ ಇದೆಯಲ್ಲ, ಆವಾಗ ಜಾಗೃತವಾಗಿದ್ದದು.
ಹ್ಞೂ ಹೌದಾ? ಯಾವ ಥರ?
ಅಲ್ಲಿವರೆಗೂ ಇಂಡಿಯಾ, ಭಾರತ್ ಅಂದರೆ ಅಷ್ಟೊಂದು ಅರ್ಥ ಆಗ್ತಾರೆ ಚಿಕ್ಕ ವಯಸ್ಸು ಕೂಡ.
ಹ್ಞೂ
ಬಟ್ ಅಲ್ಲಿ ಹೋದಾಗ ಒಂಥರ ಕಲ್ಚರ್ ಅರ್ಥ ಆಯಿತು ನನಗೆ. ನಮ್ಮ ದೇಶ ಅಂದ್ರೇನು, ನಮ್ಮ ಜನ ಅಂದ್ರೇನು, ಎಲ್ಲ ಕಡೆ ಮಾತಾಡಿಸ್ತಾರೆ, ಒಂದು ಸ್ಮೈಲ್ ಇರುತ್ತೆ ಅಲ್ಲಿ, ಒಂಥರ ಡಿಸ್ಕನೆಕ್ಷನ್ನು, ತುಂಬ ಟ್ರಾನ್ಸಾಕ್ಷನಲ್ಲು.
ಹ್ಞೂ ಹ್ಞೂ
ಸೊ ಏನೋ ಒಂಥರ ಫೀಲಿಂಗ್ ಬಂದಿದ್ದು ಆವಾಗ ನನಗೆ, ಇಲ್ಲ ಇಲ್ಲ ನಾನು ನಮ್ಮ ದೇಶಕ್ಕೆ ಹೋಗಬೇಕು ವಾಪಸ್, ಅಲ್ಲೇ ಏನೋ ಮಾಡ್ತೀನಿ.
ಹ್ಞೂ ಹ್ಞೂ
ಆವಾಗ ಆವಾಗಲೇ ನಾನು ಯೋಗ ಕಲಿಯೋಕ್ಕೆ ಶುರು ಮಾಡಿದ್ದು.
ಹೌದಾ? ಹಾಂ.
ಆಮೇಲೆ ಹತ್ತು ವರ್ಷ ಯೋಗ ಕಲಿತು ಪ್ರಾಕ್ಟೀಸ್ ಮಾಡಿ ಅದೆಲ್ಲ ನಡೆಯುತ್ತೆ. ಬಟ್ ನಾನು ಹೇಳ್ತಿರೋದು ಒಂದು ಸ್ವಲ್ಪ ನಿಮಗೆ ಎಕ್ಸ್ಪೀರಿಯನ್ಸ್ ಆಗಬೇಕು. ಆವಾಗ ನಿಮಗೊಂದು ನಿಮ್ಮ ಬುದ್ಧಿಶಕ್ತಿನ ನೀವು ಅನಲೈಸ್ ಮಾಡ್ಬೋದು, ಯಾವ್ದು ಸರಿ.
ನಮ್ಮ ದೇ ನಮ್ಮ ನಮ್ಮ ದೇಶ ಬಿಟ್ಟು ಹೋದಾಗಲೇ ದೇಶದ ಬೆಲೆ ಗೊತ್ತಾಗೋದು ಅಂತಲ್ಲ.
ಹಾಂ, ಅದು ಬಹುಶಃ ನಿಮ್ಮಲ್ಲದಿರಬೇಕು, ನಿಮ್ಗೆ ಎಲ್ಲಿ ಇಷ್ಟ. ಅದೇ ಹೇಳ್ತಾರಲ್ಲ, ನೀವು ಹುಟ್ಟಿದ್ದು ಒಂದು ಭೂಮಿ, ಜನ್ಮಭೂಮಿ, ನೀವು ಮಾಡೋ ಕೆಲಸ ಇನ್ನೊಂದು ಭೂಮಿ, ಕರ್ಮಭೂಮಿ.
ಹ್ಞೂ ಕರ್ಮಭೂಮಿ.
ಬೇರೆ ಬೇರೆಯವ್ರಿಗೆ ಬೇರೆ ಬೇರೆ ಕಡೆ ಅದಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ನಾವು ಯಾವುದು ಸರಿ ತಪ್ಪು ಅಂತ ಹೇಳೋಕ್ಕಾಗಲ್ಲ. ಬಟ್ ನನ್ಗನ್ಸೋದು ಇದು ನನ್ನ ಕರ್ಮಭೂಮಿ.
ಹ್ಞೂ
ನಂಗೆ ಮುಂಚೆಯಿಂದನೂ ಇಷ್ಟ ಕರ್ನಾಟಕ, ಕರ್ನಾಟಕ, ಕನ್ನಡ, ಕರ್ನಾಟಕದಲ್ಲಿ ಏನೋ ಮಾಡಬೇಕು ಅಂತ ಮುಂಚೆಯಿಂದ ಇಷ್ಟ.
ಹ್ಞೂ
ಇವತ್ತು ಬಿಸ್ನೆಸ್ಸಲ್ಲಿ ನಂದು ಮೆಡಿಕಲ್ ಬಿಸ್ನೆಸ್ ಇತ್ತು.
ಸೊ ಬಿಸ್ನೆಸ್ಸಲ್ಲಿ ಎಲ್ಲೆಲ್ಲಿ ಮಾಡಿದ್ರಿ? ಹ್ಞೂ
ಆ್ಯಕ್ಚುಲಿ ಫಸ್ಟು ಮೀಡಿಯಾ ಬಿಸ್ನೆಸ್ ಇತ್ತು.
ಹ್ಞೂ
ಆಮೇಲೆ ಕೋವಿಡ್ ಟೈಮಲ್ಲಿ ಪ್ರಾಬ್ಲಮ್ಸ್ ಎಲ್ಲ ಆಗಿ ಅದು ಮೆಡಿಕಲ್ ಬಿಸ್ನೆಸ್ ಚಿಕ್ಕದಿತ್ತು, ಅದನ್ನು ಎಕ್ಸ್ಪ್ಯಾಂಡ್ ಮಾಡಿದ್ವಿ ಅಲ್ಲಿ.
ಹ್ಞೂ
ಆ ನಂತರ because ಸಮಸ್ಯೆಗಳು ಜಾಸ್ತಿ ಆಯಿತು ಅಂತ ಬಿಟ್ಟು ಬರ್ ಬರಲೇಬೇಕಾಯಿತು. ಸೊ ಬಿಟ್ಟು ಬಂದೆ. ಅದಾದಮೇಲೆ ಅದಾದಮೇಲೆ ಮೇಡ ಬೇರೆ ಬಿಸ್ನೆಸ್ ಶುರು ಮಾಡೋಕ್ಕೂ ಸಮಯ ಇರಲಿಲ್ಲ. ಆಮೇಲೆ ಇಂಟ್ರೆಸ್ಟು ಹೊರ್ಟೋಯ್ತು. Because ಎಲ್ಲ ಒಂದು ನೋಡಾದ್ಮೇಲೆ ಇವಾಗ ಹೇಗೆ ಅಂತ ಅಂದರೆ, ಹೇಗೆ ನಡೀತಾ ಇದೆಯೋ ಹಾಗೆ ನಡೀಲಿ, ಕಮ್ಮಿ ನೋ ಪ್ರಾಬ್ಲಮ್, ಜಾಸ್ತಿ ನೋ ಪ್ರಾಬ್ಲಮ್.
ಹ್ಞೂ ಹ್ಞೂ
ನನಗೆ ನನ್ನ ರಿಕ್ವೈರ್ಮೆಂಟ್ಸ್ ಗೊತ್ತಿವತ್ತು, ನನಗೆ ಎಷ್ಟಲ್ಲಿ ಖುಷಿ, ಎಷ್ಟಲ್ಲಿ ದುಃಖ, ನನಗೇನು ಬೇಕು ಏನು ಬೇಡ.
ಹ್ಞೂ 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 ವಿಷಯ ಏನು ಮಾಡ್ತಿದ್ದಾರೆ ಇವಾಗ?
ಇವಾಗ ಸದ್ಯಕ್ಕೆ ನನ್ನ ಜಾಸ್ತಿ ನನ್ನ ಕೋರ್ಟಲ್ಲೇ ಸಮಯ ಕಳೀತಾ ಇದ್ದೀನಿ. ಎಷ್ಟು ಸಮಯ ಕಲಿ ಕಳೀತಾ ಇದ್ದೀನಿ ಅಂತ ಅಂದರೆ, ನಾನು ಓದೋಕ್ಕೂ ಶುರು ಮಾಡಿಬಿಟ್ಟಿದ್ದೀನಿ.
ಹ್ಞೂ
ಆ್ಯಕ್ಚುಲಿ ನಾನು ನನ್ನ ಲಾಯರ್ ಜೊತೆ ನಾನು ಇಂಟರ್ನ್ ಮಾಡ್ತಾಯಿದ್ದೀನಿ.
ವಾ.
ಯಾಕಂದ್ರೆ ನನಗನ್ಸುತ್ತೆ ಜೆನ್ಯೂನ್ಲಿ ಶಿವ ಅವರು ಇವತ್ತು the legal profession and to understand law is very important.
ಹ್ಞೂ ಹ್ಞೂ
ನಾವು ಹೋಗ್ತಿರೋ ಒಂದು ಪ್ರಪಂಚ ಹೇಗೆ ಇವಾಗ ಬದಲಾಗ್ತಾ ಇದೆ ಅಂತ ಅಂದರೆ, ನಮ್ಮ ಎಕ್ಸ್ಪೆಕ್ಟೇಷನ್ ಇರುತ್ತೆ, ಭಾವನೆಗಳಿರುತ್ತೆ, ಓ ಇಲ್ಲ ನಮ್ಮ ಜನ ಬೇಕು, ಪ್ರೀತಿ ಪ್ರೇಮ ವಿಶ್ವಾಸ ಅಂತ. ಬಟ್ ತುಂಬ ಕಡಿಮೆ ಆಗಿಬಿಟ್ಟಿದೆ.
ಪ್ರೀತಿ, ವಿಶ್ವಾಸ, ಸಂಬಂಧ, ಬಾಂಧವ್ಯ
ಎಲ್ಲ ದೇವ್ರ ಜೊತೆಲಿ ಇಟ್ಕೋಬೇಕು, ಎಲ್ಲ ಎಲ್ಲ ದೇವ್ರ ಜೊತೆ ಇಟ್ಕೋಬೇಕು, ಅಲ್ಲಿ ಮೋಸ ಆಗೋಲ್ಲ.
ದೇವ್ರ ಮಾತು. ಒಂದು ಅರವತ್ತು ವರ್ಷ ಎಪ್ಪತ್ತು ವರ್ಷ ಆದಮೇಲೆ ಅಯ್ಯೋ ರಾಮ ಅಂತ ಭಜನೆ ಮಾಡೋ, ಧ್ಯಾನ ಮಾಡೋ ಟೈಮು. ಬಟ್ ನಿಶಾ ಅವರು ಭಾಳ ಬೇಗ ಈ ಧ್ಯಾನ, ದೇವರು,
ಚಿಕ್ಕ ವಯಸ್ಸಲ್ಲಿ ಮಾಡಬೇಕು, ಚಿಕ್ಕ ವಯಸ್ಸಲ್ಲಿ ಮಾಡಬೇಕು.
ಖುಷಿ ಇದೆ.
ಅರವತ್ತು ಎಪ್ಪತ್ತು ಎಂಬತ್ತು ವರ್ಷದಲ್ಲಿ ಯಾರು ಮಾಡ್ತಾ ಇದ್ದಾರೆ ನೀವು ನೋಡಿದ್ದೀರಾ?
ಹ್ಞೂ
ದೇಹನ ಬಿಡೋಕ್ಕೆ ಆಗ್ತಾ ಇಲ್ಲ ಜನಕ್ಕೆ, ಯಾಕೆಂದರೆ ಅಷ್ಟು ವ್ಯಾಮೋಹ, ಆಸೆ.
ಆಸೆ.
ಚಿಕ್ಕ ವಯಸ್ಸಲ್ಲಿ ಮಾಡಬೇಕು. ಚಿಕ್ಕ ವಯಸ್ಸಲ್ಲಿ ನಿಮ್ಗೆ ಆ ಶಕ್ತಿನೂ ಇರುತ್ತೆ, ನಿಮ್ಗೆ ಆ ಫೋಕಸ್ಸು ಇರುತ್ತೆ.
ಹ್ಞೂ ಹ್ಞೂ
ಗೈಡೆನ್ಸ್ ಇಲ್ಲ ಶಿವ ಅವರೇ ಇವತ್ತು ಮಕ್ಕಳಿಗೆ, ಗೈಡೆನ್ಸ್ ಇಲ್ಲ. ಯಾವ್ದು ಸರಿ ಯಾವ್ದು ತಪ್ಪು ಎಲ್ಲನೂ ಬರೀ weekend goals, weekend goals, weekend goals ತುಂಬ ಒಳ್ಳೆಯದು. ಯಾಕೆಂದರೆ ತುಂಬ ಸಮಯದ ನಂತರ ಇವತ್ತು ನಮ್ಮ ಪೀಳಿಗೆಗೆ ಸಂಪಾದನೆ ಮಾಡಿ ಖರ್ಚು ಮಾಡುವ ಒಂದು ಆಪ್ಷನ್, ಒಂದು ಅವಕಾಶ ಇದೆ.
ಸಿಕ್ಕಿದೆ. ಹ್ಞೂ
ಎಂಜಾಯ್ ಮಾಡಬೇಕು ಲೈಫ್ನ, ಬರದೆ ಎಲ್ಲ ಒಂದನ್ನು ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ. ಆದರೆ ಎಲ್ಲ ಒಂದನ್ನು ಮಾಡಬೇಕು. ಒಂದನ್ನೇ ರಿಪೀಟ್ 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 ಮಾಡಿದಾಗ ಅದು ಅದರಲ್ಲೇನು ಅದರಲ್ಲೇನು ಎಂಜಾಯ್ಮೆಂಟ್ ಇದೆ, ಆಮೇಲೆ ಸಮಯ ಹೊರ್ಟೋಗುತ್ತೆ.
ಹ್ಞೂ ಹ್ಞೂ
ಸೊ ಎಲ್ಲನೂ ಮಾಡಿ, ಬಟ್ ಒಂದು ಸಮಯದಲ್ಲಿ ನಿಮಗೆ ಈ ಪ್ರಪಂಚದಲ್ಲಿ ಒಂದು ಲಿಮಿಟೆಡ್ ಟೈಮ್ ಇದೆ, ಸೀಮಿತವಾದದ್ದು ನಿಮ್ಮ ಜೀವನ ಅಂದದ್ದು.
ಹ್ಞೂ
ಅದು ಕಂಟಿನ್ಯೂಸ್ ಆಗಿ ನಿಮ್ಗೆ ಇನ್ಫೈನೈಟ್ ಟೈಮ್ ಇಲ್ಲ ಇಲ್ಲಿ. ಸೊ ಆ ಸೀಮಿತವಾದ ಸಮಯದಲ್ಲಿ ನೀವೇನು ಮಾಡಬೇಕು, ಏನಾದ್ರು ಏನಾದರೂ ಆಗಿರಲಿ ಅದನ್ನೇ ಮಾಡಿ. ಬಟ್ ನಾನು ನಾನು ಅಂದ್ಕೊಂಡಿರೋಂಗೆ ನಾನು ಮಾತಾಡ್ತೀನಲ್ಲ ಫ್ರೆಂಡ್ಸ್ ಜೊತೇಲಿ, ಬೇರೆಯವ್ರ ಜೊತೆಲೆಲ್ಲ, ಎಲ್ಲರಿಗೂ ಪ್ರಾಬ್ಲಮ್ ಏನಂದರೆ ನಾನು ಒಂಟಿ, ನಾನು ಒಂಟಿ, ನಾನು ಒಂಟಿ, ನಾನು ಒಬ್ಬಳೇ, ನನ್ನ ಜೊತೆ ಯಾರೂ ಇಲ್ಲ, ಆ ಒಂದು ಲೋನ್ಲಿನೆಸ್ಸು.
ಹ್ಞೂ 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 ಹ್ಞೂ
ಆ ಲೋನ್ಲಿನೆಸ್ ಏನಕ್ಕೆ ಬರುತ್ತೆ ಅಂತ ಅಂದರೆ ನಿಮ್ಮ ಜೊತೆ ಯಾರೂ ಇಲ್ಲ ಅಂತ ಅಲ್ಲ, ನೀವು ಯಾರ ಜೊತೆಲೂ ಇಲ್ಲ.
ವಾ, ಗುಡ್ ಲೈನ್. ಹ್ಞೂ ನಾ ಹ್ಞೂ
ನಿಮ್ಮಲ್ಲ ಶಕ್ತಿ ಇದ್ದರೆ, ಇವಾಗ ನೀವು ಎಷ್ಟು ಸುಲಭವಾಗಿ ಎಲ್ಲರ ಜೊತೆನೂ ಮಾತಾಡ್ತೀರಾ, ಯಾರು ಬಂದ್ರೂ ಮಾತಾಡಿಬಿಟ್ಟು ಸ್ಪಂದಿಸ್ತೀರಾ, ಯಾಕೆಂದರೆ ನೀವು ಅಷ್ಟು ಫ್ರೀ ಆಗಿದ್ದೀರಾ, ಅವ್ರ ಬಗ್ಗೆ ಏನು ತಿಳ್ಕೊಬೇಕು, ನಿಮಗೆ ಅದನ್ನು ಹಂಚ್ಕೊಳ್ತೀರಾ. ಬಟ್ ಜನಕ್ಕೆ ಒಂದು ಸ್ಪೇಸೇ ಇಲ್ಲ, ಅದನ್ನು ಹೇಗೆ ಬೆಳೆಸ್ಕೊಳ್ತೀರಾ ನೀವು?
ಒಂಟಿತನ ಯಾರೋ ಮಾಡಿದ್ದಲ್ಲ, ನಾವು ಮಾಡ್ಕೊಂಡಿದ್ದು ಅಂತ.
ಹೌದು, ಯಾಕಂದರೆ ಇಷ್ಟೊಂದು ಜನ ಇದ್ದಾರೆ.
ನಮ್ಮ ಜೊತೆ ಯಾರು ಬ ನಮ್ಮ ಜೊತೆ ಯಾರು ಬರೋದಿಲ್ಲ ಅನ್ನೋಕ್ಕಿಂತ ನಾವು ಯಾರ ಜೊತೆ ಹೋಗ್ತಿಲ್ಲ ಅಂತಷ್ಟೇ.
ಹೌದು, ಎಲ್ಲರ ಜೊತೆನೂ ಹೋಗ್ಬಾರ್ದು. ಯಾಕೆ ಅಂದರೆ ನಮ್ಮ ಸುತ್ತಮುತ್ತ ಇರ್ತಾರಲ್ಲ, ಅವರ ಪ್ರಭಾವ ನಮ್ಮ ಮೇಲೆ ತುಂಬ ತುಂಬ ಜಾಸ್ತಿ ಬೀರುತ್ತೆ.
ಹಾಗಾದರೆ ನಿಮ್ಮ ನಿಮ್ಮ ನಿಮಗೆ ಭಾಳಷ್ಟು ಆಗಲೇ ಹೇಳಿದ್ನಲ್ಲ, ನನಗೊಂದು ರೀತಿ ಇವತ್ತಿಗೆ ಯಂಗ್ ಜನ್ರೇಷನ್ ಹುಡುಗರುಗಳಿಗೆ ಒಂದು ರೀತಿ ಯುವ ಜನತೆಗೆ ಒಂದು ರೀತಿ ವಿಕಿಪೀಡಿಯಾ ಇದ್ದಂಗೆ ಈ ಏಜ್ಗೆ.
ಭಾಳಷ್ಟು ಲೈಕ್ ಇಲ್ಲ ಅಂತೇನಿಲ್ಲ, ನೀವಾಗಲೇ ವಿದೇಶಕ್ಕೆ ಹೋಗಿ ಬಿಸ್ನೆಸ್ ಮಾಡಿ ಜೀವನ ಅಂದರೆ ಏನು, ಎತ್ತ ಏನು ಕಲಿಬೇಕು, ಏನು ಕಲಿಬಾರ್ದು, ಒಂದಷ್ಟು ನಿಮ್ಮದೇ ಆದಂಥ ಅನುಭವ ಇದೆ. ನಿಶಾ ಅವರು ಕಲ್ತಂಥದ್ದು ಶಿವುಗೆ ಯೂಸ್ ಆಗದೆ ಇರ್ಬೋದು, ಬಟ್ ನೋಡ್ತಿರೋ ಒಂದು ಲಕ್ಷಾಂತರ ಸಾವಿರಾರು ಜನದಲ್ಲಿ ಯಾರೋ ಒಂದಷ್ಟು ಜನಕ್ಕೆ ಬಳಕೆ ಆಗುತ್ತೆ. ನೀವು ಹೇಳಿದ್ರಿ ಎಲ್ಲರ ಜೊತೆನೇ ಸೇರಬಾರ್ದು ಅಂತ, ನಮ್ಮ ಆಯ್ಕೆ ಹೇಗಿರ್ಬೇಕಾಗಾದ್ರೆ?
ಆಯ್ಕೆ ಹೇಗಿರಬೇಕು ಅಂದರೆ, ನಿಮ್ಮ ಜೀವನದಲ್ಲಿ ನಿಮ್ಗೇನು ಗುರಿ ಇರುತ್ತಲ್ಲ, ಆ ಗುರಿಗೆ ಯಾರು ನಿಮಗೆ ಬೆಂಬಲ ನೀಡ್ತಾರೆ, ಯಾರು ನಿಮ್ಗೆ ಸಪೋರ್ಟ್ ಮಾಡ್ತಾರೆ, ಎಮೋಷ್ನಲಿ ಆಗಲಿ, ಮೆಂಟಲಿ ಆಗಲಿ, ಫೈನಾನ್ಷಿಯಲಿ ಆಗಲಿ, ಪಕ್ಕ ಬಂದು ನಿಂತ್ಕೊಳ್ಳಿ, ಏನಾದರೂ ಸಪೋರ್ಟ್ ಸಿಸ್ಟಮ್ ಆಗಿರಬೇಕು ನಿಮಗೆ.
ಹ್ಞೂ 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 ಹ್ಞೂ
ಸೊ ಆಯ್ಕೆಗಿಂತ ಮುಂಚೆ ಬರೋದು ನಿಮ್ಮ ಗುರಿ. ಇವತ್ತು ಏನಕ್ಕೆ ಎಲ್ಲರೂ ಕಳೆದೋಗಿದ್ದಾರೆ ಅಂತ ಅಂದರೆ, ಅಷ್ಟು ಸಮಯ ಇದೆ ಕೂತ್ಕೊಂಡು ನಾನು ಒಳಗಡೆ ಏನಾಗ್ತಾ ಇದೆ, ನಾನು ಒಬ್ಬಳೇ ಇದ್ದೀನಿ, ನನಗೆ ಬೇಜಾರಾಗ್ತಾ ಇದೆ, ಬರೀ ಅದರಲ್ಲೇ ಮುಳುಗೋದ್ರೆ ನೀವು ಏನೂ ಸಾಧ್ ಸಾಧನೆ ಮಾಡೋಕ್ಕಾಗಲ್ಲ. ನಿಮ್ಮ ಗುರಿ ಇದ್ದರೆ ಅದರಲ್ಲಿ ಆ ಗುರಿ ಆ ನಿಟ್ಟಿನಲ್ಲಿ ನೀವು ತುಂಬ ಬ್ಯುಸಿ ಇರ್ತೀರ. ಸೊ ಅವಾಗ ಆ ಥರ ಆಯ್ಕೆಗಳು ನೀವು ಮಾಡ್ತೀರಾ. It is but natural. ಇವಾಗ ನೀವು ಹೇಗೆ ನಿಮ್ಮ ಟೀಮ್ ಕಟ್ಟಿದ್ದೀರಾ, ನಿಮ್ಮ ಗುರಿ ಇತ್ತು, ಸೊ ನಿಮ್ಮ ಫೋಕಸ್ಸು, ಸೊ ಅದಕ್ಕೆ ಯಾರ್ಯಾರು ಮ್ಯಾಚ್ ಆಗ್ತಾರೋ ನೀವು ಟೀಮ್ ಕಟ್ತೀರಾ. ನಿಮ್ಗೆ ಎಲ್ಲಿ ಸಮಯ ಇದೆ, ನಾನು ಒಬ್ಬನೇ ಇದ್ದೀನಿ, ನನ್ನ ಜೊತೆ ಯಾರೂ ಇಲ್ಲ ಅಂತ ಯೋಚನೆ ಮಾಡೋಕ್ಕೆ, because ನಿಮ್ಗೊಂದು ಗುರಿ ಇದೆ, ಅಷ್ಟೇ ಸಿಂಪಲ್.
ಎಸ್, ಗುರಿನೇ ಒಳ್ಳೆ ಸ್ನೇಹಿತ. ಗುರಿ ಇದ್ದಾಗ ಆ ಏಕಾಂಗಿ ಅನ್ನೋದು ಕಾಣಲ್ಲ, ಯಾಕಂದರೆ ಗುರಿಯೇ ಜೊತೆಗಾರ ಆಗಿರ್ತಾನೆ. ಆ ಗುರಿ ಮುಟ್ಟೋ ಕಡೆ ಗಮನ ಹರಿಸ್ತಿರ್ತೀರಿ. ಹಾಗಾಗಿ ಗುರಿ ಇರಲಿ, ಗುರಿ ಇದ್ದಾಗ ಸಮಸ್ಯೆ ಇಲ್ಲ, ಏಕಾಂಗಿ ಅನ್ಸಲ್ಲ ಅಂತ ಹೇಳ್ತಿದ್ದೀರಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು Jeeni slim.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.